ಅಂಗೈ ಹುಣ್ಣಿಗೆ ಕನ್ನಡಿ ಹಿಡಿಬೇಕಾದ ಅವಶ್ಯಕತೆ ಹೇಗಿಲ್ವೋ, ಕಾಂಗ್ರೆಸ್ಗೆ ಮತ್ತು ಕಾಂಗ್ರೆಸ್ನ ಭ್ರಷ್ಟಾಚಾರಕ್ಕೆ ದುರ್ಬೀನು ಹಾಕಿ ನೋಡಬೇಕಾದ ಅವಶ್ಯಕತೆ ಇಲ್ಲ. ಭ್ರಷ್ಟಾಚಾರವನ್ನು ಬಿಟ್ಟು ಕಾಂಗ್ರೆಸ್ ಇಲ್ಲ, ಕಾಂಗ್ರೆಸ್ಸನ್ನು ಬಿಟ್ಟು ಭ್ರಷ್ಟಾಚಾರ ಇಲ್ಲ. BR Patil ಏನು ಹೇಳಿದರು, ಮನೆಗೆ ಹಣ ಕೊಟ್ಟವ್ರಿಗೆ ಮನೆ ಸಿಗುತ್ತೆ ಅನ್ನೋದು, ಅದು ಅಂಗೈ ಹುಣ್ಣಿನಷ್ಟೇ ಭಾಳ ಸ್ಪಷ್ಟವಾಗಿರೋ ಸಂಗತಿ. ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು BR ಪಾಟೀಲ್ರನ್ನು ಕರೆದು ಮಾತಾಡೋದಲ್ಲ ಇದು, ಖಾಸಗಿ ವಿಷಯ ಅಲ್ಲ ಇದು. ನೀವು ಹಾಲಿ ನ್ಯಾಯಾಧೀಶರ ನೇತೃತ್ವದಲ್ಲಿ ತನಿಖೆ ಮಾಡಿಸಿ, ಅದಕ್ಕೆ ಮುಂಚೆ ಜಮೀರ್ ಅಹಮದ್ ಅವರು ರಾಜೀನಾಮೆ ಪಡೀರಿ. ಮತ್ತು ಬರೀ ಒಂದು ಇಲಾಖೆನಲ್ಲಿ ಮಾತ್ರ ಈ ಭ್ರಷ್ಟಾಚಾರ ಅಲ್ಲ, ಎಲ್ಲ ಇಲಾಖೆಗಳಲ್ಲೂ ಭ್ರಷ್ಟಾಚಾರ ಇದೆ. ಪಂಚ ಗ್ಯಾರಂಟಿ ಕೊಟ್ಟಿದ್ದೀವಿ ಅಂಥೇಳಿ ಅದನ್ನು ಭ್ರಷ್ಟಾಚಾರಕ್ಕೆ ಲೈಸೆನ್ಸು ಅಂತ ಪರಿಗಣಿಸ್ಬಿಟ್ಟಿದ್ದಾರೆ. ನೀವು ಪ್ಲಾನ್ ಸ್ಯಾಂಕ್ಷನ್ ಮಾಡಿಸ್ಕೋಬೇಕು ಅಂದರೂ ಅಡಿಗೆ 100 ರೂಪಾಯಿ ಬೆಂಗಳೂರಿನಲ್ಲಿ ಕೊಡಬೇಕು. ಚೇಂಜ್ ಆಫ್ ಲ್ಯಾಂಡ್ ಯೂಸಿಗೆ ಎಕರೆಗೆ 25 ಲಕ್ಷ ಫಿಕ್ಸ್ ಮಾಡಿದ್ದಾರೆ. ಅದ್ರ ಬದಲಿಗೆ ಲಂಚದ, ಈ ಮೋಹನ್ ದಾಸ್ ಪೈ ಅವರು ಹೇಳಿದ್ರಲ್ಲ ಹಾಗೆ ಲಂಚದ ರೇಟ್ ಕಾರ್ಡ್ ಹಾಕ್ಬಿಡಿ, ಅದರಲ್ಲಿ MLAಗಿಷ್ಟು, ಮಂತ್ರಿಗಿಷ್ಟು, ಅಧಿಕಾರಿಗಿಷ್ಟು ಅಂತ ಓಪನ್ ಆಗಿ ಹಾಕ್ಬಿಡಿ. ಆಗ ಲಂಚ ಶಾಸನಬದ್ಧ ಆಗತ್ತೆ, ಮ್ಯಾಂಡೇಟ್ರಿ ಆಗತ್ತೆ, ಜನನೂ ಮೆಂಟಲಿ ಫಿಕ್ಸ್ ಆಗ್ತಾರೆ. ಬಡವ ಮನೆ ತಗೋಬೇಕು ಅಂತಂದರೆ, ಓ ನಾನು 30,000 ಕೊಟ್ಟರೆ ನನಗೆ ಮನೆ ಅಂತ ಅವ್ನು ಮೆಂಟಲಿ ಫಿಕ್ಸ್ ಆಗ್ತಾನೆ. ಅದನ್ನು ಬಿಟ್ಟು ಲಂಚ ಕೊಟ್ಟವರಿಗೆ ಮಾತ್ರ ಮನೆ ಅನ್ನೋದು ಇದಕ್ಕಿಂತ ದೊಡ್ಡ ಪಾಪದ ಕೃತ್ಯ ಇನ್ನೊಂದಿಲ್ಲ.
ಇಲ್ಲೇ ಇದು ಮಹಾವೀರ್ ಭವನ್ ಎದುರು ಕೆಳಗೆ ಮೀಡಿಯಾದವ್ರು
ಇನ್ನು ಅಭಿವೃದ್ಧಿ ಕೆಲಸ ಏನಾಗ್ತಿಲ್ಲ ಅನ್ನೋದನ್ನು ನಾವು ವಿಧಾನಸಭೆ, ವಿಧಾನ ಪರಿಷತ್ನಲ್ಲಿ ಆರೋಪ ಮಾಡ್ತಿದ್ವಿ.
ಹಾಂ ಬಂದು.
ರಾಜು ಕಾಗೆ ಅವರು BJP ಶಾಸಕರಲ್ಲ, ಅವರು ಓಪನ್ ಆಗಿ ಹೇಳಿಕೆ ಕೊಟ್ಟಿದ್ದಾರೆ, ಒಂದು ರೂಪಾಯಿನ ಕೆಲಸ ಆಗ್ತಿಲ್ಲ, ನಾವು ನಾಮಕಾವಸ್ಥೆ, ಹಿಂದೆ ನಾಮಕಾವಸ್ಥೆ ಪಟೇಲರು ಅಂತ ಊರಿಗೆ ಕರಿತಿದ್ರು, ಅವರಿಗೆ ಪಟೇಲ್ಗಿರಿ ಇರ್ತಿತ್ತು, ಆದರೆ ಅಧಿಕಾರ ಇರ್ತಿರ್ಲಿಲ್ಲ. ನಾಮಕಾವಸ್ಥೆ ಶಾಸಕರಾಗಿದ್ದೀವಿ, ಇದ್ರ ಬದಲಿಗೆ ನಾವು ರಾಜೀನಾಮೆ ಕೊಡೋದೇ ಸೂಕ್ತ ಅಂತ ಅವ್ರು ಹೇಳಿದ್ದಾರೆ. ಇದು ಅಭಿವೃದ್ಧಿ ಅನ್ನೋದು ನಿಂತು ಹೋಗಿದೆ, ಬರೀ ಭ್ರಷ್ಟಾಚಾರ ಮಾತ್ರ ನಡೀತಾ ಇದೆ. ಈ ಯಾವುದೇ ಅಭಿವೃದ್ಧಿ ಕೆಲಸಗಳಿಲ್ಲ. ಈ ಸರ್ಕಾರ ಬಂದ ಮೇಲೆ ಮಾಡಿರುವ ಘನಂದಾರಿ ಕೆಲಸ ಏನು ಅಂತ ಹೇಳಿದ್ರೆ ಬೆಲೆ ಏರಿಕೆ ಮಾಡಿರೋದು. ಎಲ್ಲ ಅಗತ್ಯ ವಸ್ತುಗಳ ಬೆಲೆ ಏರಿಕೆ ಆಗಿದೆ, ಯಾವುದು ಏರಿಸಿಲ್ಲ ಹೇಳಿ. ಅಕಸ್ಮಾತ್ ಯಾವ್ದಾದ್ರು ಏರಿಸಿಲ್ಲ ಅಂತ ಗೊತ್ತಾದರೆ ನಾಳೆ ಬೆಳಗ್ಗೆ ಅದನ್ನೂ ಏರಿಸ್ಬಿಡ್ತಾರೆ. ನಮ್ಗೆ ಭಯ ಅಷ್ಟೇ. ಈ ಆಡು ಮುಟ್ಟದ ಸೊಪ್ಪಿಲ್ಲ ಅಂತ ಗಾದೆ ಮಾತು. ಹಾಗೆ ಕಾಂಗ್ರೆಸ್ ಸರ್ಕಾರ ಏರಿಸದೇ ಇರ್ತಕ್ಕಂಥ ಬೆಲೆನೇ ಇಲ್ಲ, ಎಲ್ಲದರ ಬೆಲೆ ಏರಿಸಿರೋದು.
ಸಿಎಂ ಅವರು ಕೊಟ್ಟಿರುವಂತಹ ವರ್ಕ್ ಆರ್ಡರ್ 2 ವರ್ಷ ಆದ್ರೂ ಆಗಿಲ್ಲ ಅಂತ ರಾಜು ಕಾಗೆ ಅವರು ಹೇಳ್ತಾ ಇದ್ದಾರೆ.
ಭ್ರಷ್ಟ ಸುಮ್ಮನೆ ರೀ,
ಅಂದ್ರೆ ಸಿಎಂ ಅವ್ರು ಕೊಡ್ತಾ ಇರುವಂತದ್ದು ಅನುದಾನದ.
ನಿಮಗೆ ಒಂದೊಂದು ವಿಧಾನಸಭಾ ಕ್ಷೇತ್ರಕ್ಕೆ ಒಟ್ಟು 26 ಕೋಟಿ ರೂಪಾಯಿ ಈ ಸರ್ಕಾರ ಬಂದ ಮೇಲೆ 2 ವರ್ಷದಲ್ಲಿ ಕೊಟ್ಟಿದ್ದಾರೆ. ಅದು ಕೂಡ ವರ್ಕ್ ಆರ್ಡರ್ ಇಶ್ಯೂ ಆಗ್ತಿಲ್ಲ, ಅದರಲ್ಲೂ ಪರ್ಸೆಂಟೇಜ್ ಕಾಟ, ಈ ಎಲ್ಲ ಪರ್ಸೆಂಟೇಜ್ ಕಾಟದೊಳಗೆ ಆ ಕೆಲಸನೂ ಆಗ್ತಿಲ್ಲ. ಮತ್ತು ಅವರು ಇರೋ ಸತ್ಯನ ಹೇಳಿದ್ದಾರೆ. ಹಾಗಾಗಿ ಹೊಸ ಮಾತೇನು ಹೇಳಿಲ್ಲ, ಇರೋ ಸತ್ಯವನ್ನೇ ಹೇಳಿದ್ದಾರೆ. ಬಹುಶಃ ಈ ಸತ್ಯ ಹೇಳಿರೋದಕ್ಕೆ BR ಪಾಟೀಲರು, ರಾಜು ಕಾಗೆಯವರು ಇನ್ನು ಏನೇನು ಅನುಭವಿಸ್ಬೇಕಾಗುತ್ತೋ ಗೊತ್ತಿಲ್ಲ.
ಸರ್, ರಾಜು ಕಾಗೆ ಏನಾದ್ರು ವಾಪಸ್ ಮಾಡಿದ್ರೆ ಸ್ವಾಗತ ಇದೆ.
ಯಾವುದೇ ಚರ್ಚೆ ಇಲ್ಲ, ಅದು ಯಾವುದೇ ಚರ್ಚೆ ಇಲ್ಲ, ಅದು ಯಾವುದೇ ಚರ್ಚೆಯಲ್ಲಿ ಬಂದಿಲ್ಲ, ಆ ಥರದ್ದು ಯಾವುದೇ ಚರ್ಚೆ ಇಲ್ಲ. ಈಗ ಒಬ್ಬರು ಭ್ರಷ್ಟಾಚಾರದ ಬಗ್ಗೆ, ಇನ್ನೊಬ್ಬರು ಅಭಿವೃದ್ಧಿ ಶೂನ್ಯವಾಗಿರೋದ್ರ ಬಗ್ಗೆ ಬೆಳಕು ಚೆಲ್ಲಿದ್ದಾರೆ. ನಾನು ಅವಲೋಕನ ಮಾಡ್ಕೊಳ್ಳಿ, ಮಾನ್ಯ ಮುಖ್ಯಮಂತ್ರಿಗಳಿಗೆ ಕಾಂಗ್ರೆಸ್ ಸರ್ಕಾರಕ್ಕೆ ಹೇಳೋದು ಬಯಸೋದೇನು ಅಂದರೆ, ಇನ್ನೂ 3 ವರ್ಷ ಇದೆ, ಅವಲೋಕನ ಮಾಡ್ಕೊಳ್ಳಿ. ನೀವು ಬೆಲೆ ಏರಿಕೆ ಮಾಡಿ, ಭ್ರಷ್ಟಾಚಾರ ಮಾಡಿ ರಾಜ್ಯವನ್ನು ಉದ್ಧಾರ ಮಾಡೋಕ್ಕಾಗಲ್ಲ. ನೀವು ಉದ್ಧಾರ ಆಗ್ಬೋದು, ರಾಜ್ಯ ಉದ್ಧಾರ ಮಾಡೋಕ್ಕಾಗಲ್ಲ, ರಾಜ್ಯ ಹಾಳಾಗೋಗುತ್ತೆ.
ಅಲ್ಲ, ಈ ಹಿಂದೆ ವಿರೋಧ ಪಕ್ಷದ ಶಾಸಕರು ಮಾತಾಡ್ತಾ ಇದ್ರು, ಈಗ ಸ್ವಪಕ್ಷದ ಶಾಸಕರೇ ಮಾತಾಡುವಂತ ಪರಿಸ್ಥಿತಿ ಬಂದಿದೆ.
ವಿರೋಧ ಪಕ್ಷದ ಶಾಸಕರು ಮಾತಾಡಿದರೆ ಪೂರ್ವಾಗ್ರಹ ಪೀಡಿತರಾಗಿ ಮಾತಾಡ್ತಿದ್ದಾರೆ, ನಮ್ಮ ಮೇಲೆ ದ್ವೇಷ ಅಂತ ಹೇಳ್ಬೋದಿತ್ತು. ಈಗ ಆಡಳಿತ ಪಕ್ಷದವ್ರು ಮಾತಾಡ್ತಿದ್ದಾರೆ ಅಂದರೆ ಮುಖ್ಯಮಂತ್ರಿಗಳು ಹಂಗೆ ಹೇಳೋಕ್ಕಾಗಲ್ಲ. ಪೂರ್ವಾಗ್ರಹ ಪೀಡಿತರಾಗಿ ಮಾತಾಡ್ತಿದ್ದಾರೆ, ನಮ್ಮ ಮೇಲೆ ದ್ವೇಷದಿಂದ ಮಾತಾಡ್ತಿದ್ದಾರೆ ಅಂತ ಹೇಳಕ್ ಬರುತ್ತಾ? ಹೇಳಕ್ ಬರಲ್ಲ. ನಾನೇನಾದ್ರು ಮಾತಾಡಿದರೆ ಖಂಡಿತ ಹಂಗೆ ಹೇಳೋರು ಅವರು. ಈಗ ಹಂಗೇನು ಹೇಳಕ್ ಬರಲ್ಲ. ನಾವು ಈಗಾಗಲೇ ಚರ್ಚೆ ನಡೆಸಿದ್ದೇವೆ. ಈ ಭ್ರಷ್ಟಾಚಾರದ, ಬಡವರಿಗೆ ಮನೆ ಕೊಡೋದ್ರೊಳಗೂ ಭ್ರಷ್ಟಾಚಾರ ನಡೆಸ್ತಿರೋದ್ರ ವಿರುದ್ಧ ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಮೊದಲನೇ ಹಂತದಲ್ಲಿ, ತಾಲೂಕ್ ಪಂಚಾಯಿತಿ ಮಟ್ಟದಲ್ಲಿ ಎರಡನೇ ಹಂತದಲ್ಲಿ, ಮೂರನೇ ಹಂತದಲ್ಲಿ ಜಿಲ್ಲಾ ಮಟ್ಟದಲ್ಲಿ, ನಾಲ್ಕನೇ ಹಂತದಲ್ಲಿ ವಿಧಾನಸೌಧದ ಮುತ್ತಿಗೆ ಈ ಕಾರ್ಯಕ್ರಮ ನಾವು ಮಾಡ್ತೀವಿ.
ಹಿರಿಯ ಶಾಸಕರಾದಂತಹ ನಮ್ಮ ಜಿಲ್ಲೆಯ ರಾಜು ಕಾಗೆ ಸಾಹೇಬರು ಇವತ್ತ ಸತ್ಯವನ್ನು ಹೇಳಿದ್ದಾರೆ. ಆದ್ರೆ ಒಂದು ವಿಷಯ ಹೇಳ್ತೀನಿ, ಅವ್ರು ಹೇಳಿದ್ದನ್ನು ಹೇಳ್ತೇನೆ ನಾನು. ಮುಖ್ಯಮಂತ್ರಿಗಳು ವಿಶೇಷ ಅನುದಾನ ಕೊಟ್ಟಿದ್ದಾರೆ ಅಂತೇಳಿ. ಮುಖ್ಯಮಂತ್ರಿಗಳು ವಿಶೇಷ ಅನುದಾನ ಅಂತಂದ್ರೆ ಯಾರು ಕೊಟ್ಟಿದ್ದಾರೆ? ಮುಖ್ಯಮಂತ್ರಿಗಳು. ಅಂದ್ರೆ ಮುಖ್ಯಮಂತ್ರಿಗಳು ಒಂದು ಬೋಗಸ್ ಲೆಟರ್ ಕೊಟ್ಟಿದ್ದಾರೆ ರಾಜು ಕಾಗೆಗೆ, ತೋಪ ಸಮಾಧಾನ ಇದು ಅಂತೇಳಿ. ಇದು ಒಂದು ಭಾಗ ಆತು. ಈಗ ಮುಖ್ಯಮಂತ್ರಿನ ಬೋಗಸ್ ಅನುದಾನ ಇಲ್ದಾಗ ಲೆಟರ್ ಕೊಟ್ಟು ನಿಮ್ಗೆ ಸಮಾಧಾನ ಪಡಿಸ್ತಂದ್ರೆ ಮುಖ್ಯಮಂತ್ರಿಗಳು ಕೊಟ್ಟಂಥ ಎಲ್ಲ ನಿರ್ಣಯಗಳ ಏನು ನಿಮಗೆ ಗ್ರ್ಯಾಂಟ್ ಕೊಟ್ಟಿದ್ದಾರೆ ಎಲ್ಲ ಬೋಗಸ್ ಅದ, ಯಾವೂ ಇಲ್ಲ, ಗ್ರ್ಯಾಂಟ್ ಇಲ್ಲ. ಅಂದ್ರೆ ಬೋಗಸ್ ಬಜೆಟ್ ಮಾಡಿ ಬೋಗಸ್ ಸರ್ಕಾರ ನಡೆಸುವಂಥ ಮುಖ್ಯಮಂತ್ರಿಗಳು ಒಂದು. ಇಲ್ಲ, ಮುಖ್ಯಮಂತ್ರಿಗಳು ಕೊಟ್ಟಿದ್ದನ್ನ ಸರಿಯಾಗಿ ಅನುದಾನ ಇತ್ತಂತಂದ್ರೆ ರಾಜೀವ್ ಗಾಂಧಿ ಅವರು ಪರ್ಸೆಂಟೇಜ್ ಕೊಟ್ಟಿಲ್ಲ.
ಅದಕ್ಕೆ ಬಿಡುಗಡೆ ಆಗಿಲ್ಲ. ರಾಜೀವ್ ಕಾಗೆ ಅವರ ಹೋಗಿ ನೀವು ಮಾತಾಡಬೇಕಾಗಿತ್ತು, 40% 50% ಅವಾಗ ಹಣ ಬಿಡುಗಡೆ ಆಗ್ತಿತ್ತು. ಈ ಸರ್ಕಾರ ಹಿಂಗೆ ಬೋಗಸ್, ಈ ಮುಖ್ಯಮಂತ್ರಿಗಳ ಅನುದಾನನ ಬೋಗಸ್ ಇದ್ದಾಗ ಬೇರೆ ಅನುದಾನ ಏನು ಬರೋಕ್ಕೆ ಸಾಧ್ಯ ಐತಿ? ಹಿಂಗಾಗಿ ಸರ್ಕಾರ ಅಲ್ಲ, ಈ ಸರ್ಕಾರನ ಬೋಗಸ್ ಅದ. ಹಿಂಗಾಗಿ ಬೋಗಸ್ ಸರ್ಕಾರ ಬೇಗ ಹೋಗಬೇಕು, ಜನ ನೆಮ್ಮದಿ ಇರಬೇಕಂತಂದ್ರೆ ಮುಖ್ಯಮಂತ್ರಿಗಳು ನೈತಿಕ ಹೊಣೆ ಹೊತ್ತು ಒಬ್ಬ ನಿಮ್ಮ ಶಾಸಕನಿಗೆ ನೀವು ಕೊಟ್ಟಂಥ ಅನುದಾನ ಬಿಡುಗಡೆ ಆಗೋದಿಲ್ಲ ಅಂತಂದ್ರೆ ನೀವು ಬೋಗಸ್ ಅನುದಾನ ಕೊಡ್ತಾ ಇದ್ರೆ ಹಿಂಗಾಗಿ ನೈತಿಕ ಜವಾಬ್ದಾರಿ ಹೊತ್ತು ನೀವು ರಾಜೀನಾಮೆ ಕೊಡ್ಬೇಕು.
ಸರ್, ಈಗ ಕಾಂಗ್ರೆಸ್ ಶಾಸಕರು
ತಮಗ ಅನುದಾನ ಬರ್ತಾ ಇದೆಯಾ?
ರಾಜೀವ್ ಕಾಗೆ ಘರ್ ವಾಪಸ್ ಮಾಡ್ಬೋದಾ ಸರ್? ಈ ಮಾತುಗಳಿಗೆಲ್ಲ ಕೇಳಿದ್ರೆ.
ಇದು ಘರ್ ವಾಪಸಿ ಪ್ರಶ್ನೆ ಅಲ್ಲ, ಅಲ್ಲಿ ನಡೆದಂಥ ನೈಜ ಘಟನೆಗಳನ್ನ ಹೇಳ್ತಾ ಇದ್ದಾರೆ ಅವರು.
ಸರ್, ಕಾಂಗ್ರೆಸ್ ಶಾಸಕರೇ ಈ ರೀತಿ ಹೇಳ್ತಿದ್ದಾರೆ, ತಮಗೇನಾದ್ರು ಅನುದಾನ ಏನೋ ಬರ್ತಿದೆಯಾ?
ಕೊರತೆ ಆಗ್ತಾ ಇದೆ.
ಹೆಂಗೆ
ನನ್ನ ಕ್ಷೇತ್ರದಾಗ ನಡೆದಂಥ ಎಲ್ಲ ಕೆಲಸಗಳು ನನ್ನ ಹಿಂದಿನ ಸರ್ಕಾರನಾಗ ಇದ್ದಂತಹ ಅನುದಾನದಲ್ಲೇ ಮಾಡ್ತಾ ಇದ್ದೀನಿ. ಈ ಸರ್ಕಾರ ಬಂದ ನಂತರ ನಮ್ಮದ 355 ಕೋಟಿ ರೂಪಾಯಿ ಅನುದಾನ ವಾಪಸ್ ತಗೊಂಡಾರ. 107 ಕೋಟಿ ರೂಪಾಯಿ ಕೆಲಸ ಆಗಿದ್ದು ಅಂದರೆ ಕಾಮಗಾರಿಗೆ ಅನುಮೋದನೆ ಸಿಕ್ಕಿದ್ದು ನಾಲಾ ಕಾಂಕ್ರೀಟ್ಕರಣ ಅದನ್ನ ವಿಡ್ರಾ ಮಾಡ್ಕೊಂಡಾರ. ಈ ರೀತಿ ಒಟ್ಟ 355 ಕೋಟಿ ರೂಪಾಯಿ ಅನುದಾನ ಮಾಡಿ ಇವ್ರೇನು ಕೊಡಕ್ಕೆ ಸಾಧ್ಯತೆ? ನಮ್ಮ ಸರ್ಕಾರದ ರೊಕ್ಕ ಕೊಡ್ತಾ ಇಲ್ಲ. ಈಗ ನಿಮ್ಗೆ ಹೇಳ್ತಾನೆ, ಬರುವಂಥ ಅಧಿವೇಶನ ಟೈಮ್ನಾಗ ನಾವು ಎಲ್ಲರಿಗೂ ಕರಿ ಧ್ವಜ ತೋರ್ಸಾರ್ದವ್ರು. ಯಾಕಂದ್ರೆ ನಮ್ಮ ಸರ್ಕಾರ ಇದ್ದಾಗ 20 ಕೋಟಿ ರೂಪಾಯಿ ಅನುದಾನ ಬಿಡುಗಡೆ ಮಾಡಿದ್ರು ಗುಡಿಗಳು ಅಭಿವೃದ್ಧಿಗೆ. 5 ಕೋಟಿ ರೂಪಾಯಿ ಬಿಡುಗಡೆ ಆಯ್ತು. ಇವತ್ತು ನನ್ನ ಕ್ಷೇತ್ರನಾಗ ನಿಮ್ಗೆ ಒಮ್ಮೆ ಕರ್ಕೊಂಡು ಹೋಗ್ತಾನೆ ಗುಡಿಗಳದ್ದು ಎಲ್ಲರೂ ತೋರ್ಸಾಕ. ಇವತ್ತು ಏನು ಸಿರಿಯಾ ಇದು ನಮ್ದು ಇರಾಕ್ ಮತ್ತು ಇಸ್ರೇಲ್ ಯುದ್ಧ ನಡೆದು ಹಂಗಾಗಿದಾವೆ ನಮ್ಮ ಗುಡಿಗಳು. ಕೆಲವೊಂದು ಕಡೆ ಪಿಲ್ಲರ್ ಅದಾವು, ಸ್ಲ್ಯಾಪ್ ಆಗಿಲ್ಲ. ಕೆಲವೊಂದು ಕಡೆ ಸ್ಲ್ಯಾಪ್ ಆಗೈತೆ, ಒಳಗಿನ ಗಿಲಾವಿಲ್ಲ. ಕೆಲವೊಂದು ಖರ್ಚು ಇಲ್ಲ, ಕೆಲವೊಂದು ಬಾಗಿಲ ಹಚ್ಚಿಲ್ಲ. ಎಲ್ಲ ಅರ್ಧೋಟ ಅನುದಾನ ಬಂದ 2 ವರ್ಷದಿಂದ ನಮ್ಮ ಸರ್ಕಾರನಾಗಿಂದ ಅನುದಾನ ಕೊಟ್ಟಿಂದ ಬಿಡುಗಡೆ ಮಾಡೋಕೆ ಆಗ್ತಾ ಇಲ್ಲ.
ಕ್ಷೇತ್ರ ಜನರಿಗೆ ಏನು ಉತ್ತರ ಕೊಡತ್ತಾರೆ?
ಏನು ಉತ್ತರ ಕೊಡೋದು? ಜನನ ಉತ್ತರ ಕೊಡ್ತಾರೆ. ಈ ಸಲ ಬೆಳಗಾವಿಗೆ ಅಧಿವೇಶನ ಆದ್ರೆ ನನ್ನ ಲೆಕ್ಕಲೆ ಜನ ರೊಚ್ಚಿಗೇಳೋ ಪರಿಸ್ಥಿತಿ ನಿರ್ಮಾಣ ಆಗಿದೆ Belagavi ಜನರದ್ದು.
ನಿಮ್ಮ ವಿರುದ್ಧ ಹೆಂಗ್ ಸರ್ ಕಾಂಗ್ರೆಸ್ ವಿರುದ್ಧ?
ಯಾರು ಅನುದಾನ ಕಟ್ ಮಾಡಿದಾರೋ ಅವ್ರ ವಿರುದ್ಧ.